ಅವತ್ತು ಒಬ್ಬ ಮಗನಿಗೆ ತಾಯಿಯಾಗಿ ಮಗನಿಗೋಸ್ಕರ ಉಸಿರನ್ನ ಗಟ್ಟಿ ಇಟ್ಕೊಂಡು ಬದುಕಿ ಇವತ್ತು ಹತ್ತಾರು ಜನಕ್ಕೆ ತಾಯಿಯಾಗಿದ್ದೇನೆ ಮೇಡಮ್. ನಿಜವಾಗ್ಲೂ ಗ್ರೇಟ್ಫುಲ್ ಅನ್ಸುತ್ತೆ ಮೇಡಮ್ ನಿಮ್ಮ ಈ ಒಂದು ಶ್ರಮ, ಈ ಒಂದು ಸಾಧನೆ, ನಿಮ್ಮ ಮುಳ್ಳಿನ ಹಾದಿ.
ನಾನು ಈ ಆಶ್ರಮ ಮಾಡಿದ್ದೀನಿ ಅಂತ ಏನೂ ಕೊಚ್ಕೊಳ್ತಾ ಇಲ್ಲ ಸರ್. ತುಂಬ ಕಷ್ಟಪಟ್ಟೆ ಸರ್. ನನಗೆ 500 ರೂಪಾಯಿ ಕೊಡ್ತಾರೆ ಅಂದರೆ ಹೋಗಿ ಕೆಲಸ ಮಾಡಿಬಿಡ್ತಿದ್ದೆ. ಇವತ್ತು ಅಷ್ಟೇ, ಯಾವುದೇ ಮ್ಯಾನೇಜರ್ನ ಬೇಕಾದ್ರೆ ಕೇಳಿ, 1,000 ರೂಪಾಯಿ ಕೊಟ್ಟರು, 2,000 ರೂಪಾಯಿ ಕೊಟ್ಟರು ಕಣ್ಣು ಗೊತ್ಕೊಂಡು ತರ್ತೀನಿ ಸರ್. ಅದೇ ಇವತ್ತು ನಾನು ಇಲ್ಲಿವರೆಗೂ ಬಂದಿರೋದು. ಯಾರ ಮುಂದೆ ನಾನು ದುಡ್ಡಿಸ್ಕೊಳ್ಳಲ್ಲ. ನಂದು ಒಂದೇ ಅಭ್ಯಾಸ, ನೀವು 1 ರೂಪಾಯಿ ಕೊಡ್ತೀರಾ, 2 ರೂಪಾಯಿ ಕೊಡ್ತೀರಾ, ಯಾರ ಮುಂದೆನೂ ಕೊಡಬೇಡಿ. ಆ ಕೆಲ್ಸಕ್ಕೆ ಗೌರವ ಕೊಡ್ತೀನಿ ಸರ್. ಅವ್ರು ಎಲ್ಲಿ ಹೇಳ್ತಾರೆ ಆ ಸ್ಪಾಟಿಗೆ ನಾನು ಹೋಗ್ತೀನಿ. ಯಾವತ್ತೂ ಮ್ಯಾನೇಜರ್ಗಳಿಗಾಗಲಿ ಇನ್ನೊಬ್ರಿಗಾಗಲಿ ದುಡ್ಡಿನ ಡಿಮ್ಯಾಂಡ್ ಮಾಡಿಲ್ಲ ಸರ್. ಆ ಥರ ದುಡ್ಡು ಮಾಡೋದಾಗಿದ್ರೆ ಬೇಕಾದಷ್ಟು ಮಾಡ್ಬೋದಾಗಿತ್ತು. ಆಶ್ರಮ ನಡೆಸಿ ನಾನು ಮಾಡಬೇಕಾಗಿರ್ಲಿಲ್ಲ. ಕೇಳ್ತೀವಿ, ಕರ್ಕೊಂಡು ಬಂದಿದ್ದು ಕೊಡಿ, ಇನ್ನೊಬ್ಬರನ್ನ ಕರ್ಕೊಂಬರ್ಬೇಕಲ್ವಾ? ಎಷ್ಟು ಅಂತ ಒಬ್ಳೆ ಹಾಕಕ್ಕಾಗತ್ತೆ? ತಪ್ಪೇನಿಲ್ವಲ್ಲ? ನಿಮ್ಮ ತಾಯಿನ 6 ತಿಂಗಳು ಹುಡುಕಿರ್ತೀರಾ, ವರ್ಷ ಹುಡುಕಿರ್ತೀರಾ, ಸಿಕ್ಕಿರಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀರಾ.
ಅಲ್ಲ, ಅವರು ಒಂದಷ್ಟು ಸಹಾಯ ಮಾಡಿದ್ರೆ ಮತ್ತು ಆ ಥರದವ್ರಿಗೆ ಯಾರಿಗಾದ್ರೂ ಒಬ್ರಿಗೆ ಹೆಲ್ಪ್ ಆಗುತ್ತೆ.
ಇನ್ನೊಂದು ತಾಯಿ ಬರ್ತಾರಲ್ವ ಸರ್, ಇನ್ನೊಂದು ಮಗು ಬರುತ್ತಲ್ವ ಸರ್, ಕರ್ಕೊಂಬರ್ಬೇಕಲ್ವಾ, ಇನ್ನೊಂದು ಜೀವ ಬರುತ್ತಲ್ವಾ?
ಹೌದು.
ಅದ್ಯಾಕೆ ತಪ್ಪು ಅಂತ ಅನ್ಕೊಳ್ತೀರಿ? ಎಷ್ಟೋ ಖರ್ಚು ಮಾಡಿರ್ತೀರ, ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತೀರಾ, ಎಲ್ಲೋ ಹುಡುಕಿರ್ತೀರಾ, ಎಲ್ಲೋ ಹಲ್ದಾಡಿರ್ತೀರಾ, ಇಲ್ಲಿ ಕೊಡ್ತೀರಿ, ಆಚೆ ಹೋಗಿ ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ? ಮಾತಾಡಬೇಡಿ. ನೀವು ಒಂದಿನ ಖರ್ಚೆಲ್ಲೋ ಮಾಡಿರ್ತೀರ. ನಾನು ಇಂಥದ್ದು ಸಾವಿರಾರು ಖರ್ಚು ಮಾಡಿದ್ದೀನಿ. ಅದನ್ನೆಲ್ಲ ಇವತ್ತು ಉಳಿಸಿಟ್ಟು ಇದೊಂದು ಆಶ್ರಮ ಮಾಡಿದ್ದೀನಿ. ಯಾವುದು ನನಗಿಲ್ಲಿ ಚೆನ್ನಾಗಿಲ್ಲ ಸರ್ ರೋಡು, ಯಾವ ದಾರಿನೂ ನನಗೆ ಚೆನ್ನಾಗಿಲ್ಲ. ಮುಂದೋದ್ರೆ ಒಂದು ಹೊಳೆ ದಾರಿ, ಮಧ್ಯದಲ್ಲಿ ಕಲ್ಲು, ಇಲ್ಲಿ ಮುಳ್ಳು ಎಲ್ಲ ಇದೆ ಸರ್. ನನಗೆ ತುಂಬ ಕಷ್ಟಪಟ್ಟು ಆಶ್ರಮ ಮಾಡಿದ್ದೀನಿ, ನೂರಾರು ಕನ್ಸು ಎತ್ಕೊಂಡಿದ್ದೀನಿ. ತಲಾಂತರ ಹೋಗ್ಲಿ, ಎಲ್ಲೋ ಒಂದು ಎಕರೆ ಜಾಗದಲ್ಲಿ ಮಾಡಬೇಕು, ನೂರಾರು ಕನಸು, ಇನ್ನೂ ಒಂದು 100 ಜನ ತಾಯ್ದಿರ್ಗೆ ಊಟ ಹಾಕ್ಬೇಕು, ಸಾವಿರಾರು ಕನಸು ಇಟ್ಕೊಂಡಿದ್ದೀನಿ. ಯಾಕೆ ಅದ್ರ ಮೇಲೆ ಮಣ್ಣು ಹಾಕ್ತೀರಿ? ಯಾಕೆ ಅದ್ರ ಮೇಲೆ ಕಲ್ಲು ಹಾಕ್ತೀರಿ? ಮಾಡಿ, ನಾನು ನಡೆಸೇ ನಡೆಸ್ತೀನಿ. ಏನು ಬಂದರೂ ನಾನು ಫೇಸ್ ಮಾಡ್ತೀನಿ ಸರ್. ಇಂಥ ಇನ್ನೂ 100 ಜನ ತಾಯ್ದಿರಿಗೆ ಕರ್ಕೊಂಡು ಬಂದು ಅನ್ನ ಅಷ್ಟು ಹಾಕೋಷ್ಟು ಶಕ್ತಿ ಕೊಡಲಿ ಅಂತ ಆ ತಾಯಿ ಭಗವಂತನ ಹತ್ರ ಕೇಳ್ಕೊಳ್ತೀನಿ ಸರ್.
ಸೊ ಸಾಧ್ಯವಾದರೆ ಸಹಾಯ ಮಾಡಿ, ಆದರೆ ಕಾಲು ಎಳಿಬೇಡಿ ಅನ್ನೋದು ಒಂದು ನಿಮ್ಮ ಮನವಿ.
ಇಲ್ಲ ಬಿಟ್ಬಿಡಿ, ಇನ್ನೊಬ್ರು ತಟ್ಟೆ ಕಿತ್ಕೋಬೇಡಿ.
ಬಿಟ್ಬಿಡಿ.
ಊಟ ಹಾಕಿ, ಊಟ ಹಾಕಿ ಅನ್ನ ಕಿತ್ಕೋಬೇಡಿ.
ಒಬ್ಬರು ತೊಂದರೆ ಕೊಟ್ಟರೆ ಹತ್ತಾರು ಜನ ಅನ್ನ ಕಿತ್ಕೊಂಡಂಗಾಗುತ್ತೆ.
ನೀವೊಬ್ರು ಅನ್ನ ಕಿತ್ಕೊಂಡ್ರೆ 100 ಜನ ತಾಯ್ದಿರು ಹೊಟ್ಟೆ ಹಸ್ಕೊಂಡಿರ್ತಾರೆ. ಯಾವ ನ್ಯಾಯ? ಕೊಳ್ಳೆ ಹೊಡಿತಿದೀವ, ಲಕ್ಷಾಂತರ ರೂಪಾಯಿ ಕೊಳ್ಳೆ ಹೊಡೆದಿದ್ದೀವ, ಕದ್ದಿದೀವ, ಏನ್ ಮಾಡಿದೀವಿ?
ಏನು ಮಾಡಿಲ್ಲ ಸರ್ ಅಂಥದ್ದು. ಒಬ್ಬಳೇ ಎಷ್ಟು ಅಂತ ಹಾಕೋಕ್ಕಾಗತ್ತೆ ಸರ್? ತಿಂಗಳಿಗೆ ಒಂದು 70-80 ಸಾವಿರ ರೂಪಾಯಿ ಬೇಕಾಗತ್ತೆ ಮೇಂಟೆನೆನ್ಸ್ಗೆ ಎಲ್ಲ. ಅದಾದಮೇಲೆ ಅಕ್ಕಿ, ಉಪ್ಪು, ಹುಣಸೆಹಣ್ಣು ಎಲ್ಲವೂ ಬೇಕು. ಈಗ ಹೋಗಿರೋಳು ಒಬ್ಳು ಹೇಳ್ತಾಳಲ್ಲ, ಒಂದು ಸ್ಪೂನ್ ಊಟ ಹಾಕಿದ್ವಿ ಅಂತ. ಆ ಒಂದು ಸ್ಪೂನ್ ಊಟ ತರಕ್ಕೆ ಎಷ್ಟು ಕಷ್ಟಪಡ್ತೀನಿ ಗೊತ್ತಾ? ತಿಳ್ಕೋಬೇಕು ಸರ್. ಅದೇ ಒಂದು ಸ್ಪೂನು ಊಟ ತಿಂದಿದ್ದಕ್ಕೆ ನೀನು ಇಲ್ಲಿದ್ದಿದ್ದು. ಅದೇ ಅಮ್ಮನ ಮಡಿಲು ಕಷ್ಟಪಟ್ಟು ಬೇವರು ಸುರಿಸಿ ಜಾಗ ಮಾಡಿದ್ದಕ್ಕೆ ನೀನು ಬಂದು 4 ದಿನ ಇಲ್ಲಿ ಮಲಗ್ದೆ. ಅದನ್ನ ಯಾಕೆ ಮರ್ತ್ಬಿಟ್ಟೆ? 4 ದಿನ ಮಲಗಿದ ಜಾಗ ಮರ್ತ್ಬಿಟ್ಟ, ಊಟ ತಿಂದಿದ್ದ ಜಾಗ ಮರ್ತ್ಬಿಟ್ಟ. ಒಂದೇ ಒಂದು ತುತ್ತು ಅನ್ನ ತಿಂದಿರ್ತೀಯಲ್ಲ, ಅದಕ್ಕೆ ನಿಯತ್ತೇ ಇಲ್ವಾ? ಇಷ್ಟು ಕಷ್ಟದಲ್ಲಿ ನಾನು ಮನಸ್ಸಲ್ಲಿ ಇಟ್ಕೊಂಡು ಇಷ್ಟು ವರ್ಷ ಎದೆಲಿ ಇಟ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ. ಹಶು ಏನು ಅಂತ ನನಗೆ ಗೊತ್ತು ಸರ್. ಇನ್ನೊಬ್ಬರ ಕಡೆಯಿಂದ ಹಶು ಏನು ಅಂತ ಹೇಳಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಬರೀ 100 ರೂಪಾಯಿ ಇದ್ರೆ ಸಾಕಾಗಿತ್ತು. 20 ರೂಪಾಯಿ, 15 ರೂಪಾಯಿ ಊಟ, 10 ರೂಪಾಯಿ, 5 ರೂಪಾಯಿ ಅಷ್ಟಿದ್ದಿದ್ರು ಊಟ ಮಾಡ್ತಿದ್ದೆ ಹೊತ್ತು. ಕಿತ್ಕೊಂಡು ತಿನ್ಬೇಕು ಅಂತ ಎಲ್ಲೂ ಅನ್ನಿಸ್ತಿರ್ಲಿಲ್ಲ. ಕಷ್ಟಪಟ್ಟಿರೋರಿಗೆ ಅನ್ನದ ಬೆಲೆ ಗೊತ್ತಿರುತ್ತೆ. ಕುತ್ಕೊಂಡು ಎಲ್ಲೋ ಕುತ್ಕೊಂಡು ಕಮೆಂಟ್ ಮಾಡಿದ್ರೆ ಬರಲ್ಲ ಸರ್. ಇಷ್ಟು ದಿವಸ ಆಯ್ತಲ್ಲ, 600 ಸಿನಿಮಾ ಮಾಡಿದ್ನಲ್ಲ, ಎಲ್ಲಾದರೂ ನನ್ನನ್ನು ತಗೊಂಡೋಗಿ ಎಲ್ಲಾದರೂ ನಿಲ್ಸಿದ್ದೀರ ಎತ್ತರವಾಗಿ? ಯಾಕೆ ನಿಲ್ಲಿಸ್ಲಿಲ್ಲ? ನಿಮ್ಮ ಮಧ್ಯದಲ್ಲೇ ತಾನೇ ಕೆಲಸ ಮಾಡಿದ್ದೀನಿ, ನಿಮಗೆ ಗೊತ್ತಿಲ್ಲದೆ ಯಾವುದೂ ಕೆಲಸ ಮಾಡಿಲ್ವಲ್ಲ. ಎಲ್ಲಾದರೂ ನನ್ನನ್ನು ಒಂದು ಚೂರು ಎತ್ತರವಾಗಿ ನಿಲ್ಲಿಸ್ಬೋದಿತ್ತಲ್ಲ, ಇನ್ನೂ ಒಂದಷ್ಟು ದಿನ ಬದುಕ್ತಿದ್ವಲ್ಲ ಅದರಲ್ಲಿ. ನಿಲ್ಲಿಸಿ, ಸಾಧ್ಯ ಆದರೆ ಒಳ್ಳೆ ಕೆಲಸ ಮಾಡಿ. ಎಲ್ಲೋ ಲಕ್ಷಾಂತರ ರೂಪಾಯಿ ಎಲ್ಲೋ ಹೋಗ್ತಾ ಇರತ್ತಂತೆ, ಇಲ್ಲಿ 1000 ರೂಪಾಯಿ ಕೊಟ್ಟಿದ್ನ ಮಾತಾಡಬೇಡಿ. ಎಷ್ಟೇ ಸರ್ ನಾನು ಕೇಳ್ಕೊಳ್ಳೋದು, 100 ಜನದ ಹೊಟ್ಟೆ ಮೇಲೆ ಹೊಡಿಬೇಡಿ ಅಷ್ಟೇ ಸರ್. ಹಶುವು ಒಂದು ತಾಯಿ ammana madilu trust ಅಂದರೆ ಮಡ್ಲಲ್ಲಿ ಅಮ್ಮ ಅದೇನು ಹಾಕ್ಕೊಂಡ್ರು ಬಿಸಾಕಲ್ಲ, ಮಕ್ಕಳನ್ನ ಕಾಪಾಡ್ಕೊಳ್ತಾಳೆ. 3 ಹೊತ್ತು ಕೊಡೋಕ್ಕಾಗಿಲ್ಲ ಅಂದರೆ 2 ಹೊತ್ತು ಊಟ ಹಾಕಾದ್ರೂ ಕಾಪಾಡ್ತಾಳೆ ಸರ್. ಇನ್ನೊಂದು ನಾನು ಹೇಳಲೇಬೇಕು, ಈ ಸಮಯ ಸಂದರ್ಭದಲ್ಲಿ ನನ್ನ ಮನೆಗೆ ಸೊಸೆಯಾಗಿ ಬಂದಿರೋದು ತುಂಬ ಒಳ್ಳೆ ಹುಡುಗಿ. ಮನೇಲಿ ಸಪೋರ್ಟ್ ಇಲ್ಲ ಅಂದರೆ ಯಾರೂ ಇಲ್ಲಿ ಸಾವಿರಾರು ರೂಪಾಯಿ ಹಾಕಿ ಬೇರೆ ಜಾಗಕ್ಕೆ ಹಾಕಕ್ಕೆ ಯಾರೂ ಬಿಡೋದಿಲ್ಲ, ಯಾವ ಮಕ್ಕಳು ಬಿಡೋದಿಲ್ಲ, ಯಾವ ಸೊಸೆದಿರೂ ಬಿಡೋದಿಲ್ಲ. ಯಾಕೆಂದರೆ ಅದನ್ನೇ ನಮಗೆ ತಂದಾಕಿ ನಾವು ತಾನೇ ನಿಮ್ಮ ಕಷ್ಟಕಾಲದಲ್ಲಿ ನೋಡ್ಕೊಳ್ಳೋದು ಅಂತ ಹೇಳ್ತಾರೆ ಈಗಿನ ಕಾಲದಲ್ಲಿ. ನಾನು ತುಂಬ ಜನ ನೋಡ್ತಾ ಇದ್ದೀನಿ. ಅಂಥದ್ರಲ್ಲಿ ನನ್ನ ಮಗ ಸೊಸೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ನನ್ನ ಬೆನ್ನುಗಾವಲಾಗಿ ನಿಂತ್ಕೊಂಡು ಹೋಗಿ ಅತ್ತೆ ನೀವೇನು ಮಾಡ್ತೀರಾ ಮಾಡಿ, ನಿಮ್ಮ ಹಿಂದೆ ನಾವಿದ್ದೀವಿ ಅಂತ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ನ ಮಗ ಸೊಸೆಗೆ ನಾನು ಏನೇ ತಪ್ಪಾಗಿದ್ರು ದಯವಿಟ್ಟು ನನ್ನ ಕಡೆಯಿಂದ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ದೊಡ್ಡವಳೋ ಚಿಕ್ಕವಳೋ ಗೊತ್ತಿಲ್ಲ, ಬಟ್ ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ರೆ, ನಿಮ್ಮ ಮನಸ್ಸುಗಳಿಗೆ ಈ ಆಶ್ರಮದಿಂದ ಇನ್ನೊಂದಿಂದ ಏನಾದರೂ ನೋವಾಗ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಒಂದಲ್ಲ ಒಂದು ಕಡೆ ಒಳ್ಳೇದಾಗುತ್ತೆ, ಇಷ್ಟು ಮಾತ್ರ ಹೇಳ್ತೀನಿ ಸರ್. ಅವ್ರ ಸಪೋರ್ಟ್ ಇಲ್ಲ ಅಂದರೆ ಆಶ್ರಮ ಮಾಡೋಕ್ಕಾಗಲ್ಲ. ಬೇಡ ಬಾಮ್ಮ ನಿನ್ನ ಮನೆಗೆ, ಯಾಕೆ ಬೇಕಮ್ಮ ಅಂದರೆ ಯಾರೂ ನೂರಾರು ಜನ ತಾಯ್ದಿರು ಊಟ ಮಾಡೋಕ್ಕಾಗಲ್ಲ ಸರ್.
ನೋಡಿದ್ರಲ್ಲ ವೀಕ್ಷಕರೇ, shashikala ಅವರ ಸಿನಿಮಾ ರಂಗದ ಬಗ್ಗೆ ನಾವು ಅನಾವರಣ ಮಾಡೋಣ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ದೋ. ಆದರೆ ಅವರ ಸಿನಿ ಪಯಣದಲ್ಲಿ ಬೆಳ್ಳಿ ತೆರೆಯ ಮೇಲೆ ಎಷ್ಟು ಚೆನ್ನಾಗಿ ನಗ್ನಗ್ತಾ ಆ್ಯಕ್ಟ್ ಮಾಡ್ತಾಯಿದ್ರೋ, ಬಟ್ ಅವರ ಜೀವನದಲ್ಲಿ ಅದರಿಂದ ಸಾಕಷ್ಟು ನೋವುಗಳಲ್ಲಿ ಇವರು ಇವತ್ತು ಒಂದು ಮುಳ್ಳಿನ ಹಾದಿಯನ್ನೇ ತುಳ್ಕೊಂಡು ಬಂದಿದ್ದಾರೆ. ಯಾರಿಗೂ ಹೇಳಲಾಗದೆ ಎಲ್ಲೂ ತಾನು ಆ ನೋವುಗಳನ್ನ ವ್ಯಕ್ತಪಡಿಸಿದ್ರೆ ನನ್ನ ಜೀವನ ಎಲ್ಲಿ ಹಾಳಾಗುತ್ತೋ, ನನ್ನನ್ನು ಬೇರೆ ದೃಷ್ಟಿಯಿಂದ ಎಲ್ಲಿ ನೋಡ್ತಾರೋ, ನನ್ನನ್ನು ಜನ ಯಾವಾಗ ಬೇರೆ ರೀತಿಯಲ್ಲಿ ನೋಡಿ ನನಗೆ ತೊಂದರೆ ಕೊಡ್ತಾರೆ ಅನ್ನೋ ಒಂದು ನೋವನ್ನು ಇಟ್ಕೊಂಡು ತನ್ನ ಮಗನನ್ನು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಕಷ್ಟಗಳ ನಡುವೆ ಸಿನಿಮಾ ರಂಗದಲ್ಲಿ 600 ಸಿನಿಮಾ ಮಾಡಿ ಇಂದು ಒಂದು ಮಡಿಲು ಆಶ್ರಮ ಕಟ್ಟಿ ತಾನು ಅನಾಥೆಯಾಗಿದ್ದರೂ ಕೂಡ ಬೇರೆ ಅನಾಥರಿಗೆ ಒಂದು ಸೇವೆ ಕೊಡಬೇಕು ಅಥವಾ ಬೇರೆ ಅನಾಥರಿಗೆ ಅವರನ್ನು ಅನಾಥರನ್ನಾಗಿ ಮಾಡಬಾರ್ದು, ಅವರನ್ನು ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ದೊಡ್ಡ ಆಶ್ರಮ ಕಟ್ಟಿಕೊಂಡು, ಒಂದು ಸಣ್ಣ ಆಶ್ರಮ ಕಟ್ಟಿಕೊಂಡು ದೊಡ್ಡದ ಮಟ್ಟದಲ್ಲಿ ಒಂದು ಯೋಚನೆ ಕೂಡ ಮಾಡ್ತಾ ಇದ್ದಾರೆ. ಅವರ ಮುಂದಿನ ಜೀವನ ಸುಖಕರವಾಗಿರಲಿ, ಅವರ ಈ ಒಂದು ಆಶ್ರಮಕ್ಕೆ ಯಾವುದೇ ತೊಂದರೆ ಬರ್ದೇ ರೀತಿ ಆಗಲಿ, ಮತ್ತು ಸಾಕಷ್ಟು ದಾನಿಗಳು ಈ ಒಂದು ಆಶ್ರಮಕ್ಕೆ ಸಹಾಯ ಮಾಡಲಿ, ಅವರ ಸಿನಿಮಾ ರಂಗದ ಜರ್ನಿ ಕೂಡ ಚೆನ್ನಾಗಿರಲಿ ಅಂತ ನಾವು ಕೂಡ ಆಶಿಸ್ತಾ ಇದ್ದೀವಿ. ಮೇಡಮ್, ಧನ್ಯವಾದಗಳು ನಮ್ಮ ಒಟ್ಟಿಗೆ ಇಷ್ಟೊತ್ತು ತಮ್ಮ ಜೀವನದ ಬಗ್ಗೆ ಒಂದಷ್ಟು ಅನಿಸಿಕೆಗಳು ಅಥವಾ ಒಂದಷ್ಟು ಅಭಿಪ್ರಾಯಗಳನ್ನ ತಿಳಿಸಿದ್ದಕ್ಕೆ ಮೇಡಮ್.
ಇಡೀ ಕರ್ನಾಟಕ ಜನತೆಗೆ ಮತ್ತೊಂದು ಸಲ ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಕೈಯಲ್ಲಿ ಎಷ್ಟು ಸಹಾಯ ಆಗುತ್ತೋ ನಾನು ಪ್ರತಿಯೊಬ್ಬರಿಗೂ ಸೆರಗೊಡ್ಡಿ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಕೈಯಲ್ಲಿ 1 ರೂಪಾಯಿ ಆಗಲಿ, 1 kg ಅಕ್ಕಿ ಆಗಲಿ, 10 kg ಅಕ್ಕಿ ಆಗಲಿ, ಇಲ್ಲಿಗೆ ಬನ್ನಿ, ಒಂದು ಸಲ ನೀವು ನೋಡಿ, ನಿಮಗೆ ಏನು ಕೊಡಬೇಕು ಅನ್ಸುತ್ತೋ ಅದನ್ನು ಕೊಡಿ. ನಾನು ಸೆರಗೊಟ್ಟಿ ನಾನು ತಗೊಳ್ತೀನಿ. ಈ ಆಶ್ರಮನ ನಾನು ನಡೆಸೇ ನಡೆಸ್ತೀನಿ, ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ. ಯಾಕೆ ಅಂತಂದರೆ ನಾಳೆ ನಾನು ಹೋದರೂ ಇದ್ದರೂ ಇದಿರಲೇಬೇಕು, ಮುಂದುವರಿಬೇಕು, ನೂರಾರು ಜನ ತಾಯ್ದಿರು ಊಟ ಮಾಡಬೇಕು. ನಿಮ್ಮೆಲ್ರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಮ ಕೈಯಲ್ಲಾಗಿದ್ದು ಸಹಾಯ ಮಾಡಿ. ಇಡೀ ನಮ್ಮ ಕರ್ನಾಟಕ ಜನತೆಗೆ ನಿಮ್ಮ ಕಲಾವಿದೆ, ನಿಮ್ಮ shashikala, ನಿಮ್ಮ ಮನೆ ಮಗಳು ಮಾಡುವ ತುಂಬು ಹೃದಯದ ಧನ್ಯವಾದಗಳು.
ಎಸ್ ವೀಕ್ಷಕರೇ, ಇದು ಚಿತ್ರರಂಗದಲ್ಲಿ 600 ಸಿನಿಮಾಗಳನ್ನು ಮಾಡಿ ಆಶ್ರಮವನ್ನು ಸ್ಥಾಪನೆ ಮಾಡಿ ಬದುಕು ನಡೆಸ್ತಾ ಇರ್ತಕ್ಕಂಥ shashikala ಅವರ ಬದುಕಿನ ಅನಾವರಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿಯೊಂದಿಗೆ ನಾವು ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀವಿ. ಅದುವರೆಗೂ ನೋಡ್ತಾ ಇರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ.